ಫ್ರೆಂಡ್ಸ್, ಕರ್ನಾಟಕ ವಿದ್ಯುತ್ ಸರಬರಾಜು ನಿಗಮದ ವತಿಯಿಂದ ಕರೆದಿರುವಂಥ 2975 ಪೋಸ್ಟ್ಗಳ ಬಗ್ಗೆ ಹೋದ ವರ್ಷದಲ್ಲಿ ನಡೆದಿರುವಂತಹ ಕಟ್ಟಪ್ಪನ್ನು ನೋಡೋಣ ಮತ್ತು ಮುಂದೆ ನಿಲ್ಲುವಂತಹ ಕಟ್ಟಪ್ ಬಗ್ಗೆನೂ ಅಂದಾಜು ಮಾಡೋಣ. 1:5 cut off Bescom 2021 batch. General 95 ನಿಂತಿರುತ್ತೆ, SC 89+ ನಿಂತಿರುತ್ತೆ, ST 91+ ನಿಂತಿರುತ್ತೆ, OBC 93+ ನಿಂತಿರುತ್ತೆ, 3B 94+ ನಿಂತಿರುತ್ತೆ, 2A 93+ ನಿಂತಿರುತ್ತೆ. ಇದೇ ರೀತಿ ಈ ಸಲ ಎಷ್ಟು ನಿಲ್ಲುತ್ತೆ ಅಂತ ನಾವು ನೋಡಬೇಕು. ಅದೇ ರೀತಿ ಈ ಸಲ ಎಷ್ಟು ನಿಲ್ಬೋದು ಅಂತ ಅಂದಾಜು ಮಾಡೋಣ. 1:5 ಕಟ್ಟಪ್ ಬೆಸ್ಕಾಮ್ದು 2025 batch expected. General 97+, ST 90+, SC 91+, OBC 94+, 2A 95+, 3B 96+ ನಿಲ್ಬೋದು ಅಂತೇಳಿ ಅಂದ್ಕೊಂಡಿದ್ದೀವಿ. ಅದೇ ರೀತಿ ನೀವು ಹಾಕಿರುವಂಥ ಕಟ್ಟಪ್, ನಿಲ್ಲುವಂಥ ಕಟ್ಟಪ್ ಎಷ್ಟಾದರೂ ಆಗಲಿ, ಆದರೆ ಫಿಸಿಕಲ್ ತಯಾರಿ ಮಾತ್ರ ನಡೆಸಲೇ ಇರಬೇಕು. ಯಾಕಂತಂದರೆ ಯಾವಾಗ ಎಷ್ಟಕ್ಕೆ ನಿಲ್ಲುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದೇ ರೀತಿ ಇದೇ ಥರ ಇನ್ನುಳಿದ ಇಲಾಖೆಗಳ ಮಾಹಿತಿ ನಿಮಗೇನಾದರೂ ಬೇಕಾಗಿತ್ತಂದ್ರೆ ಹೆಸ್ಕಾಮು, ಮೆಸ್ಕಾಮು, ಚೆಸ್ಕಾಮು, ಯಾವುದೋ ಬೆಸ್ಕಾಮ್ ಆಗಲಿ ಬೇಕಾಗಿದ್ದರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಧನ್ಯವಾದಗಳು.